Hello all, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ಗೆ welcome ಮಾಡ್ತಾ welcome back to my channel. ಇವತ್ತಿನ ವಿಷಯ ಏನು ಅಂತ ಅಂದರೆ ಬಾಗಿನದ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಯಾಕೆ ನನಗೆ ಬಾಗಿನ ಕೊಡಲ್ವಾ, ತವ್ರ ಮನೆಯಿಂದ ಬಾಗಿನ ಬರಲ್ವಾ ಅಂತ. ಹಾಗೆಲ್ಲ ಏನೂ ಇಲ್ಲ. ಇವಾಗ ಏನು ಅಂತಂದರೆ ಈ ಕಡೆ ಮೈಸೂರು, ಬ್ಯಾಂಗ್ಳೂರು ಮತ್ತು ಹಾಸನ ಕಡೆ, ಮಂಡ್ಯ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಭಾಗದಲ್ಲಿ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋದು ಮಾತ್ರ ಸಂಪ್ರದಾಯ ಇದೆ. ಮತ್ತು ಯಾವ್ಯಾವ ಊರಲ್ಲಿದೆ ಗೊತ್ತಿಲ್ಲ, ನನಗೆ ತಿಳಿದಿರೋ ಪ್ರಕಾರ ಈ ಕಡೆ ಮೈಸೂರು, ಬ್ಯಾಂಗ್ಳೂರು ಜಾಸ್ತಿ ಕೊಡ್ತಾರೆ, ಈ ಥರ ಗೌರಿ ಹಬ್ಬಕ್ಕೆ ಬಾಗಿನ ಕೊಡ್ತಾರೆ ಅಂತ ಹೇಳ್ಬೋದು ನನಗೆ ತಿಳಿದಿರೋ ಮಟ್ಟಿಗೆ. ಮತ್ತು ಇನ್ನು ಯಾವ ಊರಲ್ಲಾದರೂ ಕೊಡ್ತಾ ಇದ್ದರೆ ನಿಮ್ಮ ಊರಲ್ಲಿ ಯಾವ ಥರ ಸಂಪ್ರದಾಯ ಇದೆ ಅಂತ ಅನ್ನೋದನ್ನು ಕಮೆಂಟ್ ಕಮೆಂಟ್ ಮಾಡಿ. ನಾನು ಯಾಕೆ ಆ ಥರ ತಮ್ಮನೇಲಲ್ಲಿ ನನಗೆ ಬಾಗಿನ ಕೊಡಲ್ವಾ ಅಂತ ಹಾಕಿದ್ದೀನಿ ಅಂತ ಅಂದರೆ, ನಮ್ಮ ಊರ ಕಡೆ ಅಂದರೆ ಒಂದು ಹುಬ್ಬಳ್ಳಿ ಧಾರವಾಡ ಏನು ಕಡೆ ಬರುತ್ತಲ್ವ, ಉತ್ತರ ಕರ್ನಾಟಕ ಕಡೆ ಬಾಗಿನ ಕೊಡೋ ಪದ್ಧತಿ ಇಲ್ಲ. ಬಾಗಿನ ಕೊಡೋ ಪದ್ಧತಿ ಇಲ್ಲ ಅಂತ ಹೇಳಿದರೆ ನಮ್ಮ ಊ ನಮಗೆ ಇದೇನು ಶ್ರಾವಣ ಮಾಸದಲ್ಲಿ ಏನು ಒಂದು ಮಂಗಳಗೌರಿ ಪೂಜಾ ಅಂತ ನಾವು ಮಾಡ್ತೀವಲ್ವ, ಒಬ್ಬೊಬ್ರಿಗೆ ಅಂದರೆ ಒಬ್ಬೊಬ್ಬರು ಸೊಸೆದಿರಿಗೆ ಒಂದೊಂದು ಪೂಜಾ ಪೂಜಾ ಅಂತ ಹೇಳಿಬಿಟ್ಟು ಮದುವೆ ಆದ ತಕ್ಷಣ ಹಿಡಿಸಿರ್ತಾರೆ. ಗೊತ್ತಿರುತ್ತೆ ನಿಮಗೆ, ಯಾರಿಗಾದ್ರೂ ಗೊತ್ತಿದ್ದರೆ ನಮ್ಮ ಕಡೆದವ್ರಿಗೆ ಗೊತ್ತಿರುತ್ತೆ. ಒಬ್ರಿಗೆ ಸಂಪತ್ ಶುಕ್ರವಾರದ ಲಕ್ಷ್ಮೀ ಪೂಜೆ ಹಿಡಿಸಿರ್ತಾರೆ, ಒಬ್ಬ ಒಬ್ರಿಗೆ ವರಮಹಾಲಕ್ಷ್ಮಿ, ಒಬ್ಬೊಬ್ರಿಗೆ ಮಂಗಳಗೌರಿ ಅಂತ ಪೂಜೆನ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಇದೇನು ಮಂಗಳಗೌರಿ ಪೂಜೆ ಮಾಡ್ತಾರಲ್ವ, ಆವಾಗ ಮಾತ್ರ ಬಾಗಿನ ಕೊಡ್ತಾರೆ. ಆವಾಗ ಐದರಲ್ಲಿ ಒಂದು ಬಾಗಿನ ಮನೆ ಹೆಣ್ಮಗಳಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ಮನೆ ಹೆಣ್ಮಕ್ಳಿಗೆ ಆವಾಗ ಬಾಗಿನ ಕೊಡ್ತಾರೆ ಅಂತ ಹೇಳ್ಬೋದು. ನಮ್ಮ ಕಡೆ ವರ್ಷ ವರ್ಷ ಗೌರಿ ಹಬ್ಬಕ್ಕೆ ಕರೆದ್ಬಿಟ್ಟು ಬಾಗಿನ ಕೊಡೋ ಪದ್ಧತಿ ಇಲ್ಲ ನಮಗೆ. ನಮಗೆ ಏನು ಅಂತ ಅಂದರೆ ನಮ್ಮ ಊರ ಕಡೆ ಏನು ಅಂತ ಅಂದರೆ ಇವಾಗ ಜಾತ್ರೆ ಬರುತ್ತಲ್ವ, ವರ್ಷಕ್ಕೊಂದೊಂದು ಊರಿಗೆ ಒಂದು ದೊಡ್ಡ ದೇವರಿರತ್ತೆ. ಊರು ಊರು ದೇವರು ಅಂದರೆ ಗ್ರಾಮ ದೇವತೆ ಅಂತ ಏನಿರುತ್ತೆ, ಇಲ್ಲ ಅಂತ ಹೇಳಿದರೆ ಒಂದು ಊರಿಗೆ ಒಂದು ದೊಡ್ಡದಾಗಿರೋ ದೇವಸ್ಥಾನ ಏನಿರುತ್ತೆ, ಆ ದೇ ಆ ದೇವಸ್ಥಾನದ ಜಾತ್ರೆ ಏನಿರುತ್ತೆ ವರ್ಷಕ್ಕೊಂದ್ಸಲ, ಆವಾಗ ಮಾತ್ರ ಜಾತ್ರೆಗೆ ಎಲ್ರನ್ನೂ ಕರೀತಾರೆ. ಎಲ್ರಿಗೂ ಅರಿಶಿನ ಕುಂಕುಮ ಕೊಡೋದು, ಬಳೆ ಕೊಡೋದು, ಅವ್ರ ಮಕ್ಳಿಗೆ ಬಟ್ಟೆ ಕೊಡಿಸೋದು, ಅವ್ರಿಗೆ ಸ್ಯಾರಿ ಕೊಡಿಸೋದು ಮಾಡ್ತಾರೆ. ಈ ಥರ ಬಾಗಿನ ಅಂತ ಹೇಳಿಬಿಟ್ಟು ಮೊರದಲ್ಲಿ ಎಲ್ಲ ಇಟ್ಬಿಟ್ಟು ಸಂಪ್ರದಾಯವಾಗಿ ಇಲ್ಲೆಲ್ಲ ಕೊಡ್ತಾರಲ್ಲ, ತರಕಾರಿ ಆಗಿರ್ಬೋದು, ಈ ಥರ ಬೆಲ್ಲದ ಅಚ್ಚು ಇದೆಲ್ಲ ಏನು ಅದರಲ್ಲಿ ಹಾಕಿ ದುಡ್ಡು ಕೊಡೋದಾಗಿರ್ಬೋದು, ಗೋಲ್ಡ್ ಕೊಡೋದಾಗಿರ್ಬೋದು, ಆ ಥರ ಎಲ್ಲ ಬಾಗಿನದಲ್ಲಿ ಒಂದೊಂದು ಒಬ್ಬೊಬ್ಬರು ಒಂದೊಂದು ಥರ ಕೊಡ್ತಾರಲ್ವ, ಆ ಥರ ಕೊಡೋ ಪದ್ಧತಿ ಏನಿದೆ ಆ ಥರ ಪದ್ಧತಿ ನಮ್ಮ ಒಂದು ನಮ್ಮ ಕಡೆ ಭಾಗದಲ್ಲಿ ಒಂದಿಲ್ಲ ಅಂತ ಹೇಳ್ತಾ, ಪ್ರತಿ ಸಲ ನಾವು ತವ್ರ ಮನೆಗೆ ಹೋದಾಗೆಲ್ಲನೂ ಬ್ಲೌಸ್ ಪೀಸ್ ಕೊಟ್ಟೇ ಕೊಡ್ತಾರೆ. ಅದೇ ನಮಗೆ ಒಂದು ಅರಿಶಿನ ಕುಂಕುಮ ಜೊತೆ ಬ್ಲೌಸ್ ಪೀಸ್ ಆದರೂ ಕೊಡಿಸ್ತಾರೆ, ಇಲ್ಲ ಅಂತಂದರೆ ಡ್ರೆಸ್ ಡ್ರೆಸ್ ತೆಗೆದು ಕೊಡ್ತಾರೆ, ಇಲ್ಲ ಸ್ಯಾರಿ ಕೊಡ್ತಾರೆ, ಆ ಥರ ಕೊಡ್ತಾರೆ. ಈ ಥರ ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋ ಸಂಪ್ರದಾಯ ಇಲ್ಲ ಅಂತ ಹೇಳ್ತಾ, ನಿಮ್ಮ ಊರಲ್ಲಿ ಯಾವ ಯಾವ ಥರ ತವ್ರ ಮನೆಯಿಂದ ಸ್ಯಾರಿನ ಕೊಡ್ತಾರೆ ಅಂದರೆ ಜಾತ್ರೆ ಟೈಮಲ್ಲಿ ಮಾತ್ರ ಕೊಡ್ತಾರಾ, ಇನ್ನು ಈ ಗೌರಿ ಹಬ್ಬದಲ್ಲಿ ಮಾತ್ರ ಕೊಡ್ತಾರಾ ಅಂತ ಕಮೆಂಟ್ ಮಾಡಿ. ತುಂಬ ಜನ ನನಗೆ ತವ್ರ ಮನೆ ಇಲ್ಲ, ನನಗೆ ಬಾಗಿನ ಬರೋದಿಲ್ಲ, ನನಗೆ ಗೌರಿ ಹಬ್ಬಕ್ಕೆ ಅದು ಕೊಡಲ್ಲ ಇದು ಕೊಡಲ್ಲ ಅಂತ ಹೇಳಿಬಿಟ್ಟು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಹತ್ಕೊಂಡು ಅದು ಮಾಡಿಕೊಂಡು ಇದು ಮಾಡಿಕೊಂಡು ಅಳ್ತಾ ಇರ್ತೀರ. ಅದೆಲ್ಲ ಫೀಲ್ ಮಾಡೋ ಅವಶ್ಯಕತೆ ಇಲ್ಲ. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಇರೋದ್ರಿಂದ ಈ ಕಡೆ ನೋಡಿಬಿಟ್ಟು ಎಲ್ಲರೂ ಫೀಲ್ ಮಾಡ್ಕೊತಾ ಇದ್ದಾರೆ. ಅದನ್ನು ಫೀಲ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಯಾವುದ್ಯಾವುದೋ ಕಾರಣಕ್ಕೆ ನಿಮಗೆ ಕಷ್ಟ ಆಗಿರುತ್ತೆ, ಅದನ್ನು ನೀವು ಹೇಳ್ಕೊತಾ ಇದ್ದೀರ. ಇದು ಒಂದು ಸಂಪ್ರದಾಯ, ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಇರುತ್ತೆ. ಏನೇ ಆದರೂ ತವ್ರ ಮನೆಯಿಂದ ಕೊಡೋ ಬಾಗಿನ ಒಂದು ಅದು ಫೀಲೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ನಿಮ್ಮ ಕಡೆ ಯಾವ ಥರ ಒಂದು ಸಂಪ್ರದಾಯ ಇದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್.